ಯಾವ ದೇವರು ಯಾರ ಮೇಲೂ ಯಾವ ಹಣೆಯಲ್ಲೂ ಬರೆಯಲ್ಲ. ಹಾಗಾದ್ರೆ ನಮ್ಮಪ್ಪನಿಗೆ 6 ಜನ ಮಕ್ಕಳು. ನಮ್ಮ ಅಣ್ಣ 4ನೇ ತರಗತಿವರೆಗೂ ಓದ್ದ, ಇನ್ನಿಬ್ರು ತಮ್ಮದಿರು ಓದ್ಲೇ ಇಲ್ಲ, ಇಬ್ರು ಅಕ್ಕದಿರು ಓದ್ಲೇ ಇಲ್ಲ. ಅವ್ರಿಗೆಲ್ಲ ಬರೆದ್ಬಿಟ್ಟಿದ್ನ ದೇವರು, ಓದ್ಬೇಡ ನೀನು ಅಂತ, ಶಾಲೆಗೆ ಹೋಗ್ಬೇಡಿ ಅಂತ ಬರೆದ್ಬಿಟ್ಟಿದ್ರ? ನನಗೆ ಮಾತ್ರ ಲಾ ಓದು ಅಂತ ಬರೆದ್ಬಿಟ್ಟಿದ್ನ? ನೀವು ಚೀಫ್ ಮಿನಿಸ್ಟರ್ ಆಗು ಅಂತ ಬರೆದ್ಬಿಟ್ಟಿದ್ನ? ಹಾಗಾದ್ರೆ ತಾರತಮ್ಯ ಮಾಡೋದು, ಒಬ್ರಿಗೊಬ್ರಿಗೆ ತಾರತಮ್ಯ ಮಾಡೋದಿದೆಯಲ್ಲ, ದೇವರು ಯಾರಿಗೂ ತಾರತಮ್ಯ ಮಾಡಲ್ಲ. ಅದಕ್ಕೆ ಬಸವಾದಿ ಶರಣರು ಈ ಕರ್ಮ ಸಿದ್ಧಾಂತವನ್ನ ತ್ಯಜಿಸಿದ್ರು. ಕರ್ಮ ಸಿದ್ಧಾಂತ ಇದೆಯಲ್ಲ, ನಾನು ಈಗ ಯಾಕಪ್ಪ ಬಟ್ಟೆ ಇಲ್ಲ, ಈಗ ಯಾಕೆ ನಿನಗೆ ಹೊಟ್ಟೆಗಿಲ್ಲ, ನೀನ್ ಯಾಕೆ ಅವಿದ್ಯಾವಂತನಾಗಿದ್ದೀಯ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡ್ಬಿಟ್ಟಿದ್ದೆ, ಕರ್ಮದ ಕೆಲಸ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ನಾನು ಹಿಂಗ್ ಹುಟ್ಟುಬಿಟ್ಟಿದ್ದೀನಿ. ಯಾರು ಹೇಳ್ಕೊಟ್ಟಿರೋದು ಇದನ್ನ? ಮೇಲ್ಜಾತಿಯವರು ಹೇಳ್ಕೊಟ್ಟಿರೋದು. ಹುಷಾರಾಗಿರ್ಬೇಕು, ಇವೆಲ್ಲ ನಂಬ್ಕೊಳಕ್ ಹೋಗ್ಬೇಡಿ. ಯಾರು ಹುಟ್ಟಿನಿಂದ ಕೀಳು ಅಲ್ಲ, ಯಾರು ಮೇಲೂ ಅಲ್ಲ. ಹುಟ್ಟಿನಿಂದ ಯಾರೋ ಅಸಮರ್ಥರು ಅಲ್ಲ, ಸಮರ್ಥರು ಅಲ್ಲ. ಹುಟ್ಟಿನಿಂದ ಯಾರೂ ಆಗಲ್ಲ. ಹಾಗಾದ್ರೆ ಅಂಬೇಡ್ಕರ್ ಹೆಂಗೆ ಅಷ್ಟೊಂದು ಮೇಧಾವಿ ಆದರು? ದಲಿತ ಜಾತಿಲಿ ಹುಟ್ಟಿದ್ದು ಯಾಕೆ ಮೇಧಾವಿ ಆದರು? ವಾಲ್ಮೀಕಿ ಯಾಕೆ ಮೇಧಾವಿ ಆದರು? ರಾಮಾಯಣ ಬರೆದರು. ಎಷ್ಟು ಜಾತಿಲಿ ಹುಟ್ಟಿದ್ರಲ್ಲ, ನಾನು ಕುರುಬರ ಜಾತಿಲಿ ಹುಟ್ಟಿದ್ದೀನಲ್ಲ. ಅದರಿಂದ ಹುಟ್ಟಿನಿಂದ ಯಾರು ದಡ್ರು ಅಲ್ಲ, ಯಾರು ಮೇಧಾವಿಗಳು ಅಲ್ಲ. ಅದು ನಿಮಗೆ ಅವಕಾಶ ಸಿಕ್ಕಬೇಕಷ್ಟೇ. ಅವಕಾಶ ಸಿಕ್ಕಿದ್ರೆ ಈಗ ರಾಜಣ್ಣನಿಗೆ ಸಹಕಾರಿಯಾಗತಕ್ಕಂಥ ಅವಕಾಶ ಸಿಕ್ಕ. ಬಹಳ ಜನ ಸಹಕಾರಿಗಳಾಗೋದು ಅಪರೂಪ. ದಲಿತ ಜನಾಂಗದಲ್ಲಿ ಹುಟ್ಟಿ ಒಬ್ಬ ಸಮರ್ಥ ಸಹಕಾರಿಯಾಗೋದಿದೆಯಲ್ಲ, it is not so easy. ನಾವು ಅವಕಾಶ ಸಿಕ್ಬೇಕಷ್ಟೇನೆ. ನನ್ಗೆ ಅವಕಾಶ ಸಿಕ್ತು, ನಾನು ಬೆಳೆದೆ, ನಾನು ಲಾಯರ್ ಆದೆ, MLA ಆದೆ, ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಸಿಕ್ತು. ಇಲ್ಲವರು ಆಗ್ತಾ ಇರ್ಲಿಲ್ಲ. ನಾನು ಓದ್ದೆ ಹೋಗಿದ್ರೆ ಇವೇನೋ ಆಯ್ತಿರ್ಲಿಲ್ಲ. ಅದಕ್ಕೆ ನಾನು ರಾಜಪ್ಪ ಮೇಷ್ಟ್ರನ್ನ ಯಾವಾಗಲೂ ನೆನ್ಕತ್ತ.